ಆಮೇಲೆ ಬಾಡಿ ಸುಟ್ಟಾಗ್ಲೂ ಅಷ್ಟೇ, ಯಾರಿಗೆ ಧೈರ್ಯ ಇದ್ರೆ ನೋಡಿ ಬೇಕಾದ್ರೆ ಅಂದರು. ಸುನೀತನೆಲ್ಲ ಅಪ್ಪು ನೋಡ್ಲೇಬೇಕು, ಕಣ್ ತುಂಬಿಕೊಳ್ಳೇಬೇಕು ಅಪ್ಪು. ಯಾಕಂದರೆ ಹಾಸ್ಪಿಟ್ಲಲ್ಲಿ ಒಂದು ನೋಡಿದ್ದೆ ಸರ್ ನಾನು, ಅದು ಒಂದು 4 o'clockಗೆ ಗೊತ್ತಾಯಿತು, ಇನ್ನೂ ಬೇಗಲೇ ಗೊತ್ತಾಯಿತು. ಅಡ್ಮಿಟ್ ಆಗಿ ಟ್ಯೂಸ್ಡೇ ಅಡ್ಮಿಟ್ ಆದರು. ಟ್ಯೂಸ್ಡೇ ಅಡ್ಮಿಟ್ ಆಗೋಕ್ಕೂ ಮುಂಚೆ 1 ಅವರ್ ದೇವ್ರ ಮುಂದೆ ಕುತ್ಕೊಂಡು ಹೋಗಿದ್ದಾರೆ, ಪೂಜೆ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಗೊತ್ತಿತ್ತು ಬರ್ತೀವಿ ಅಂತ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಬಾಟ್ಲ್ ರೆಡಿ ಮಾಡ್ಕೊಂಡಿದ್ದಾರೆ, ಅವ್ರ ಬಟ್ಟೆ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರೋದಲ್ವಾ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಬಟ್ ಅದಕ್ಕೂ ಪ್ರಯರಾಗಿ ಒಂದು ತಿಂಗಳು ಹೇಗಿತ್ತು?
ತುಂಬ ಚೆನ್ನಾಗಿದ್ರು ಸರ್, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀವಿ. ಅಂದರೆ ಒಂದು 2 ಮಂತ್ಸ್ನ ಶೋಸ್ ಮಾಡೋದು ಬಿಟ್ಟು, ಲಾಸ್ಟ್ ಏಪ್ರಿಲ್ ಮಾಡಿದ್ದು, ಆಮೇಲಿಂದ ಶೋಸ್ ಮಾಡೋದು ಬಿಟ್ಟು ಪಾಪ ತುಂಬ ನೋವು, ಜಾಸ್ತಿ ನೋವು ಆಗಿತ್ತು ಸ್ಟಾರ್ಟ್ ಆಯಿತು.
ಹ್ಞೂ
ಅವಾಗ ಹೇಳ್ತಿದ್ರು, ಇಷ್ಟು ದಿನ ಹೇಳ್ತಿರ್ಲಿಲ್ಲ ಅವರು ನಮಗೆ ಅಷ್ಟೊಂದು ನೋವು ಅಂತ.
ಹ್ಞೂ ಹ್ಞೂ
ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನೋವು ಆಗ್ತಿದೆ ಕಣೆಮ್ಮ ಅಂತ. ಬಿಡಿ, ನಾವು ಮರೆಸ್ಬೇಕಲ್ವಾ, ಅದಕ್ಕೆ ನಾವು ಎವ್ರಿ ವೀಕಲ್ಲಿ ಮೀಟ್ ಮಾಡೋಣ, ಒಟ್ಟಿಗೆ ಮನೇಲಿ ಮೀಟ್ ಮಾಡೋಣ ಅಂತ ನಾವು ಮಾಡ್ಕೊಂಡಿದ್ವಿ. ಚೆನ್ನಾಗಿ ಮಾತಾಡ್ತಿದ್ರು ಬೇರೆ ಬೇರೆದೆಲ್ಲ. ಮತ್ತೆ ತುಂಬ ಮೂವೀಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ರು ಮನೇಲಿ, ಹಳೇ ಮೂವೀಸು.
ಓ ಓಕೆ.
ನನಗೆ ಎಷ್ಟೊಂದು ಹೇಳಿದ್ರು, ಒಳ್ಳೊಳ್ಳೆ ಮೂವೀಸ್ ಹೇಳಿದ್ರು.
ಹಾಂ.
ನಾನು ರಂಗನಾಯಕಿ ಕೇಳಿದ್ದೆ, ಸ್ವಲ್ಪ ನೋಡಿ ರಂಗನಾಯಕಿ ನೋಡು ಅಂತ ಹೇಳಿರೋರು ನನಗೆ. ಮತ್ತೆ ಇನ್ನೊಂದು ಪುಟ್ಟಣ್ಣ ಕಣಗಾಲ್ ಎಲ್ಲರ ಮೂವಿನೂ ನೋಡು ಅಂತ ಹೇಳಿರೋದು. ತುಂಬ ಅವ್ರ ಹಳೇದು ತುಂಬ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ನಮಗೆ. ಹಿಂಗಿತ್ತು ನಮ್ಮದು, ಹಿಂಗೆ ಎಂಜಾಯ್ ಮಾಡಿದ್ದೀವಿ, ಇವಾಗ ಈ ಥರ ಎಂಜಾಯ್ ಮಾಡ್ತಿದ್ದೀನಿ, ಈ ಥರ ಮಾತಾಡ್ತೀವ ನಾವು. ತುಂಬ ಮೂವೀಸ್ ನೋಡೋರು.